Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗಲ್ಲಿ amavasya ದಿನ ನಾನು ಮಾಡುವಂಥ ಪ್ರಮುಖ ಆಚರಣೆಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯ ಅಭಿವೃದ್ಧಿಗಾಗಿ ಹಾಗೆ ನಮ್ಮ ಮನೆ ಮೇಲೆ ನಮ್ಮ ಮೇಲೆ ಯಾರೂ ಕೆಟ್ಟ ದೃಷ್ಟಿ ಹಾಕಬಾರ್ದು ಅಂತಂದರೆ amavasya ದಿನ ಕೆಲವೊಂದು ಆಚರಣೆಗಳನ್ನು ನಾವು ಮಾಡಬೇಕಾಗತ್ತೆ. ಹಾಗಾಗಿ ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಕೆಲವೊಂದು ಪರಿಹಾರಗಳನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿವಾಗ ತೋರಿಸ್ತಾ ಇರೋದೆಲ್ಲದನ್ನು ಕೂಡ ಒಂದೇ ದಿನ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ಮುಖ್ಯವಾಗಿ ಬರುವಂಥ ಅಮಾವಾಸ್ಯೆಗಳಾದಂತಹ ಯುಗಾದಿ amavasya, ಭೀಮನ amavasya, ದೀಪಾವಳಿ amavasya, ಮಹಾಲಯ amavasya, ಮೌನಿ amavasya, ಈ ರೀತಿ ತುಂಬ ಶಕ್ತಿಯುತವಾದಂಥ ಅಮಾವಾಸ್ಯೆಗಳಿರುತ್ತೆ. ಅವತ್ತಿನ ದಿನ ಮಾಡುವಂಥ ಕೆಲವೊಂದು ಪರಿಹಾರಗಳನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಪ್ರತಿ ತಿಂಗಳು ಬರುವಂಥ amavasya ದಿನಗಳಲ್ಲಿ ಮಾಡುವಂಥ ಪರಿಹಾರವನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ತುಂಬ ಶಕ್ತಿಯುತವಾದಂಥ ಅಮಾವಾಸ್ಯೆಗಳಲ್ಲಿ ಮೇನ್ ಮೇನ್ ಅಮಾವಾಸ್ಯೆಗಳಲ್ಲಿ ಮಾಡುವಂಥ ಪರಿಹಾರಗಳನ್ನು ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇದಾಗಿ ಬೂದುಗುಂಬಳಕಾಯಿಂದ ಮಾಡುವಂಥ ಒಂದು ಪರಿಹಾರ ಇದು. ದೃಷ್ಟಿಯನ್ನು ನಿವಾರಿಸೋದಕ್ಕೆ ಅಥವಾ ದೃಷ್ಟಿ ನಮ್ಮ ಮನೆ ಮೇಲೆ, ನಮ್ಮ ಅಂಗಡಿ ಮೇಲೆ ಅಥವಾ ಯಾವುದೋ ಒಂದು ನೀವು ಕೆಲಸ ಮಾಡುವಂಥ ಜಾಗದ ಮೇಲೆ ಯಾರ ದೃಷ್ಟಿ ಬೀಳಬಾರ್ದು ಅಂತಂದರೆ ಬೂದುಗುಂಬಳಕಾಯನ್ನು ಕಟ್ಟಬೇಕಾಗತ್ತೆ. ಯಾವ ರೀತಿ ಕಟ್ಟಬೇಕು ಅಂತಂದರೆ, ಒಂದು ಬೂದುಗುಂಬಳಕಾಯನ್ನು ಮನೆಗೆ ತಗೊಂಡು ಬಂದು ನೀಟಾಗಿ ತೊಳೆದು ಅದಕ್ಕೆ ಅರಿಶಿಣವನ್ನು ಹಚ್ಚಬೇಕು. ಅರಿಶಿಣವನ್ನು ಸ್ವಲ್ಪ ನೀರಿನಲ್ಲಿ ಕಲಿಸ್ಕೊಂಡು ಅನಂತರ ಆ ಅರಿಶಿಣವನ್ನು ಪೂರ್ತಿಯಾಗಿ ಬೂದುಗುಂಬಳಕಾಯಿಗೆ ಹಚ್ಚಿ ಅರಿಶಿಣ ಕುಂಕುಮವನ್ನು ಇಟ್ಟು ತಯಾರು ಮಾಡ್ಕೊಬೇಕಾಗತ್ತೆ. ಈ ರೀತಿ ತಯಾರಾಗಿರುವಂಥ ಬೂದುಗುಂಬಳಕಾಯಿಗೆ ಧೂಪವನ್ನು ತೋರಿಸಿ ಹಾಗೆ ದೃಷ್ಟಿಯನ್ನು ನೀವು ಅಳಿಸಿ ಮನೆಗೆ, ಅಥವಾ ನೀವು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಾಗಿರ್ಬೋದು, ದೃಷ್ಟಿಯನ್ನು ನೀವು ಅಳಿಸಿ ಆ ಒಂದು ಬೂದುಗುಂಬಳಕಾಯನ್ನು ಎಲ್ರಿಗೂ ಕಾಣಿಸೋ ರೀತಿ ಮನೆಯ ಮುಂಭಾಗದಲ್ಲಿ ಅಥವಾ ಅಂಗಡಿ ಮುಂಭಾಗದಲ್ಲಿ ಕಟ್ಟಬೇಕಾಗತ್ತೆ. ಒಂದು ಸಲ ಈ ಬೂದುಗುಂಬಳಕಾಯನ್ನು ಕಟ್ಟಿದ್ರೆ ಸುಮಾರು 2-3 ತಿಂಗಳಂತೂ ಅದು ಹಾಳಾಗೋದಿಲ್ಲ. ತುಂಬ ಬೇಗ ಹಾಳಾಯಿತು ಅಂದರೆ ಜಾಸ್ತಿ ದೃಷ್ಟಿಯಾಗಿದೆ ಅಂತ ಮತ್ತೆ ಒಂದು ಸಲ ನೀವು ಬೂದುಗುಂಬಳಕಾಯನ್ನು ತೊಗೊಂಡು ಬಂದು amavasya ದಿನ ಕಟ್ಟಬೇಕಾಗತ್ತೆ. ಹಾಳಾಗಲಿಲ್ಲ, ಚೆನ್ನಾಗಿದೆ ಅಂತ ಅಂದರೆ ಅದು ಯಾವಾಗ ಹಾಳಾಗುತ್ತೋ ಆವಾಗ ಅದನ್ನು ಬದಲಾಯಿಸಿದ್ರೆ ಸಾಕು. ಗ್ರಂಥಿಗೆ ಅಂಗಡಿಯಲ್ಲಿ ಕಪ್ಪು ದಾರ ಸಿಗುತ್ತೆ ಬೂದುಗುಂಬಳಕಾಯಿ ಕಟ್ಟೋದಕ್ಕೆ ಅಂತ ಕೇಳಿದ್ರೆ ಅದನ್ನು ತೊಗೊಂಡು ಬಂದು ನೀವು ಮನೆ ಮುಂದೆ ಕಟ್ಬೋದು. ಇನ್ನು ಯಾವ ರೀತಿ ನಾವು ಬೂದುಗುಂಬಳಕಾಯನ್ನು ಮನೆಯ ಹೊರಭಾಗದಲ್ಲಿ ದೃಷ್ಟಿ ಆಗಬಾರ್ದು ಅಂತ ಕಟ್ತೀವೋ ಅದೇ ರೀತಿ ಮನೆಯ ಒಳಗಡೆ ಯಾವುದೇ ನೆಗೆಟಿವಿಟಿ ಅಥವಾ ನಕಾರಾತ್ಮಕ ಶಕ್ತಿ, ಕೆಟ್ಟ ಶಕ್ತಿ ಮನೆ ಒಳಗಡೆ ಪ್ರವೇಶ ಮಾಡಬಾರ್ದು ಅಂತ ಆಲುವೆರವನ್ನು ಕೂಡ ನಮ್ಮ ಮನೆಯ ಒಳಭಾಗದಲ್ಲಿ ಕಟ್ಬೋದು. ಆಲುವೆರ ಗಿಡ ಇವಾಗ ಪ್ರತಿಯೊಬ್ಬರ ಮನೆ ಹತ್ರನೂ ಕೂಡ ಆರಾಮಾಗಿ ನಮಗೆ ಸುಲಭವಾಗಿ ಸಿಗುತ್ತೆ. ಹಾಗೆ ಈ ಗಿಡವೂ ಕೂಡ ತುಂಬ ದಿನ ಹಾಗೆ ಫ್ರೆಶ್ ಆಗಿರುತ್ತೆ. ಯಾವುದೇ ಗಾಳಿ, ಬೆಳಕು, ನೀರು, ಮಣ್ಣು ಇಲ್ಲದೆ ಕೂಡ ಈ ಗಿಡ ಸಾಕಷ್ಟು ದಿನ ಬಾಡೋಗೋದಿಲ್ಲ, ಒಣಗೋಗೋದಿಲ್ಲ. ಹಾಗಾಗಿ ಆ ಆಲೋವೆರಾವನ್ನು ಕೂಡ ನೀವು ಮನೆಯ ಒಳಗಡೆ ಆರಾಮಾಗಿ ಕಟ್ಬೋದು. amavasya ದಿನ ಈ ಒಂದು ಆಲೋವೆರಾ ಗಿಡವನ್ನು ತೊಗೊಂಡು ಬಂದು ಅದನ್ನು ನೀಟಾಗಿ ತೊಳೆದು ಬೇರು ಸಮೇತ ಇರುವಂಥ ಆಲೋವೆರಾ ಗಿಡವನ್ನೇ ತೊಗೊಂಬರ್ಬೇಕು. ತೊಳೆದಿರೋವಂಥ ಈ ಆಲೋವೆರಾ ಗಿಡಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ನಾನು ಮೊದಲೇ ಹೇಳ್ದಾಗೆ ಏನೇ ಮಾಡಿದ್ರೂ ಕೂಡ ಅದಕ್ಕೆ ಧೂಪವನ್ನು ತೋರಿಸಿ ದೃಷ್ಟಿಯನ್ನು ನಿವಾರಿಸಿ ಆನಂತರ ಮನೆಯ ಒಳಭಾಗದಲ್ಲಿ ಹೊಸ್ತಿಲು ಅಂದರೆ ಬಾಗಿಲಿರುತ್ತಲ್ಲ, ಮೇನ್ ಡೋರ್ ಮೇಲೆ ಕಟ್ಟಬೇಕಾಗತ್ತೆ. ಒಳಭಾಗದಲ್ಲಿ ಕಟ್ಟಬೇಕು, ಮನೆಯ ಒಳಗಡೆ. ಅದೇ ರೀತಿಯಲ್ಲಿ ಸ್ಫಟಿಕ ಕಲ್ಲು ಅಂತ ಸಿಗುತ್ತೆ, ವೈಟ್ ಕಲರ್ ಕಲ್ಲು. ಆ ಕಲ್ಲನ್ನು ಕೂಡ ನೀವು amavasya ದಿನ ಮನೆಯ ಒಳಗಡೆ ಕಟ್ಬೋದು. ಮತ್ತು ಅಂಕೋಲೆ ಕಡ್ಡಿ ಅಂತ ಕೂಡ ಸಿಗುತ್ತೆ, ಅದನ್ನು ಕೂಡ ತೊಗೊಂಡು ಬಂದು ನೀವು amavasya ದಿನ ಮನೆ ಒಳಗಡೆ ಕಟ್ಬೋದು. ನಾನು ಈಗಾಗಲೇ ಅಂಕೋಲೆ ಕಡ್ಡಿ ಕಟ್ಟೋದು ಹಾಗೆ ಸ್ಫಟಿಕ ಕಲ್ಲು ಕಟ್ಟೋದು ಹೇಗೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ನೀವು ಯಾವ ರೀತಿ ಅಂತ ನೋಡಿಕೊಂಡು ಕಟ್ಬೋದು. ಇವಾಗ ನಾನೇನು 4 ತಿಳಿಸ್ಕೊಟ್ನಲ್ಲ, ಅದಷ್ಟನ್ನು ಮೇನ್ ಮೇನ್ amavasya ದಿನ ಕಟ್ಟಿದ್ರೆ ಸಾಕಾಗತ್ತೆ. ಪ್ರತಿ ಅಮಾವಾಸ್ಯೆಯಲ್ಲಿ ಕಟ್ಟಬೇಕು ಅನ್ನೋ ಅಗತ್ಯ ಇಲ್ಲ. ಒಣಗೋದಾಗ ಬದಲಾಯಿಸ್ಕೊಬೋದು, ಆಲೋವೆರಾವನ್ನಾಗಲಿ ಅಥವಾ ಬೂದುಗುಂಬಳಕಾಯನ್ನಾಗಲಿ. ಇನ್ನು ಇವಾಗ ತಿಳಿಸ್ತಾ ಇರುವಂಥ ಪರಿಹಾರವನ್ನು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ನೀವು ಮಾಡ್ಕೊಬೋದು. ಒಂದು ಗಾಜಿನ ಲೋಟವನ್ನು ತಗೊಂಡು ಆ ಗಾಜಿನ ಲೋಟಕ್ಕೆ ಮುಕ್ಕಾಲು ಭಾಗದಷ್ಟು ನೀರನ್ನು ತುಂಬಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಹಿಡಿಯಷ್ಟು ಕಲ್ಲುಪ್ಪನ್ನು ಹಾಕಿದ್ದೀನಿ. ಹಾಗೆ ಒಂದು ನಿಂಬೆಹಣ್ಣನ್ನು ಈ ಒಂದು ಲೋಟದಲ್ಲಿ ಹಾಕಿ ಈ ಲೋಟವನ್ನು ಹಾಲಲ್ಲಿ ಅಂದರೆ ನಿಮ್ಮ ಲಿವಿಂಗ್ ಏರಿಯಾ, ನೀವು ಯಾವಾಗಲೂ ಕೂತ್ಕೊಳ್ತೀರಲ್ವ ಅಂತಹ ಜಾಗದಲ್ಲಿ ಇಡಬೇಕಾಗತ್ತೆ. ಯಾರೇ ನಿಮ್ಮ ಮನೆಗೆ ಬಂದರೂ ಕೂಡ ಮೊದಲು ಅದು ಅವ್ರ ಕಣ್ಣಿಗೆ ಕಾಣಿಸೋ ರೀತಿ ಈ ಒಂದು ಗ್ಲಾಸನ್ನು ಇಡಬೇಕು. ನೀವು ನೋಡಿರ್ಬೋದು, ಯಾವುದೇ ಒಂದು ಅಂಗಡಿಗೆ ಹೋದರೂ ಕೂಡ ಪ್ರತಿಯೊಂದು ಅಂಗಡಿಯಲ್ಲೂ ಕೂಡ ಈ ರೀತಿ ಒಂದು ಗ್ಲಾಸಲ್ಲಿ ನಿಂಬೆಹಣ್ಣನ್ನು ಹಾಕಿಟ್ಟಿರ್ತಾರೆ. ದೃಷ್ಟಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡಿರ್ತಾರೆ. ವಾರ ವಾರ ನೀವು ನಿಂಬೆಹಣ್ಣನ್ನು ಬದಲಾಯಿಸ್ಬೋದು. ನೀರನ್ನು 2 ದಿವಸಕ್ಕೊಂದ್ಸಲಿ ಚೇಂಜ್ ಮಾಡಬೇಕಾಗತ್ತೆ. ನಾನು ಪ್ರತಿ ತಿಂಗಳು ಕೂಡ ಇದನ್ನು ಮಾಡ್ತೀನಿ, ಹಾಗಾಗಿ ನಿಮಗೆ ತಿಳಿಸಿದ್ದೀನಿ. ಇನ್ನು ಪ್ರತಿ ತಿಂಗಳು ನಾನು ಫಾಲೋ ಮಾಡುವಂಥ ಎರಡನೇ ಪರಿಹಾರ ಯಾವುದು ಅಂತಂದರೆ, ನಿಂಬೆಹಣ್ಣನ್ನು ಕಟ್ ಮಾಡಿ ಹೊಸ್ತಿಲ ಹತ್ರ ಇಡೋ ಅಂಥದ್ದು. ಅದನ್ನು ಸ್ವಲ್ಪ ವಿಶೇಷವಾಗಿ ನೆಗೆಟಿವಿಟಿ ಮನೆಯಲ್ಲಿ ಜಾಸ್ತಿ ಆಗದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಹಳೆ ನಾವು ಬಳಸಿರುವಂಥ ದೀಪಗಳಿರುತ್ತಲ್ಲ, ಆ 2 ದೀಪಗಳನ್ನು ತೊಗೊಬೇಕು. ಆ ದೀಪಗಳಿಗೆ ಅರ್ಶಿಣವನ್ನು ಹಚ್ಚಿ ಅರ್ಶಿಣ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡಿಕೊಂಡು, ಅರ್ಶಿಣವನ್ನು ನೀರಿನಲ್ಲಿ ಕಲಸಿ ಇಟ್ಟಿರ್ತೀವಲ್ವ, ಹಾಗಾಗಿ ಅರ್ಶಿಣ ಪೂರ್ತಿ ಡ್ರೈ ಆಗೋವರೆಗೂ ಕಾಯ್ದು ಅನಂತರ ಅದರೊಳಗಡೆ ಕಲ್ಲುಪ್ಪನ್ನು ಹಾಕಿ, ಕಲ್ಲುಪ್ಪಿನ ಮೇಲೆ ಹೊಸ್ತಿಲಿನ ಮೇಲೆ ಕಟ್ ಮಾಡಿರೋವಂಥ ನಿಂಬೆಹಣ್ಣಿನ ಹೋಳುಗಳಿಗೆ ಒಂದು ಹೋಳಿಗೆ ಅರ್ಶಿಣ ಮತ್ತೊಂದು ಹೋಳಿಗೆ ಕುಂಕುಮವನ್ನು ಇಟ್ಟು ಈ ಉಪ್ಪಿನ ಮೇಲೆ ಇಡಬೇಕಾಗತ್ತೆ. ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಉಪ್ಪಿನ ಮೇಲೆ ನಿಂಬೆಹಣ್ಣಿನ ಹೋಳುಗಳನ್ನು ಇಟ್ಟು ಹೊಸ್ತಿಲಿನ ಬಲಭಾಗದಲ್ಲಿ ಕೆಂಪು ಅಂದರೆ ಕುಂಕುಮ ಹಚ್ಚಿರುವಂಥದ್ದು, ಎಡಭಾಗದಲ್ಲಿ ಅರ್ಶಿನ ಹಚ್ಚಿರುವಂಥದ್ದನ್ನು ಇಡಬೇಕಾಗತ್ತೆ. ಇನ್ನು ನಾನು ಅನುಸರಿಸುವಂಥ ಮೂರನೇ ಪರಿಹಾರ ಯಾವುದು ಅಂತ ಅಂದರೆ, ಒಂದು ಗಾಜಿನ ಬಟ್ಲು ಅಥವಾ ಬೌಲನ್ನು ತಗೊಂಡು ಆ ಬೌಲ್ ಒಳಗಡೆ ಕಲ್ಲುಪ್ಪನ್ನು ಹಾಕ್ಕೊಳ್ತೀನಿ. ಮುಕ್ಕಾಲು ಭಾಗದಷ್ಟು ಕಲ್ಲುಪ್ಪನ್ನು ಹಾಕಬೇಕು.
ಅನಂತರ ಸ್ವಲ್ಪ ಲವಂಗವನ್ನು ತಗೊಂಡು, ಲವಂಗ ಯಾವ ರೀತಿ ಇರಬೇಕು ಅಂತಂದರೆ ಲವಂಗದ ಮುಂದೆ ಒಂದು ಮೊಗ್ಗು ಥರ ಇರುತ್ತಲ್ಲ, ಆ ಮೊಗ್ಗು ಇರೋ ರೀತಿ ಇಟ್ಕೊಬೇಕು. 7 ಲವಂಗವನ್ನು ತೊಗೊಬೇಕು. 7 ಲವಂಗವನ್ನು ಆ ಕಲ್ಲುಪ್ಪಿನ ಮೇಲೆ ಇಡಬೇಕು. ಈ ರೀತಿ ಇಟ್ಟಿರೋ ಅಂಥ ಕಲ್ಲುಪ್ಪು ಹಾಗೆ ಲವಂಗವನ್ನು ಬಾಗಿಲಿನ ಹಿಂದೆ ಅಥವಾ ಯಾರಿಗೂ ಕಾಣಿಸ್ದೇ ಇರೋ ಹಾಗೆ ಮಂಚದ ಕೆಳಗಡೆ, ಸೋಫಾ ಕೆಳಗಡೆ ಈ ರೀತಿ ಇಡ್ಬೋದು. ಈ ರೀತಿ ಯಾಕೆ ಇಡೋದು ಅಂತಂದರೆ, ಒಂದು ನಕಾರಾತ್ಮಕ ಶಕ್ತಿ ಕಡಿಮೆ ಆಗಲಿ ಅಂತ, ಹಾಗೆ ಮತ್ತೊಂದು ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಆಗೋದಿಲ್ಲ, ಲವಂಗ ಇಟ್ಟಿರೋದ್ರಿಂದ ಧನಾಕರ್ಷಣೆ ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡುವಂಥದ್ದು. ಇನ್ನು ನಾನು ಫಾಲೋ ಮಾಡುವಂಥ ನಾಲ್ಕನೇ ಪರಿಹಾರ ಯಾವುದು ಅಂತಂದರೆ, ಪ್ರತಿ ಅಮಾವಾಸ್ಯೆಯಲ್ಲಿ ಈ ರೀತಿ ಒಂದು ನಿಂಬೆಹಣ್ಣನ್ನು ತಗೊಂಡು ಆ ನಿಂಬೆಹಣ್ಣನ್ನು ಅರ್ಧ ಭಾಗಕ್ಕೆ ಕಟ್ ಮಾಡಿ ನಿಂಬೆಹಣ್ಣಿನ ಸುತ್ತಲೂ ಕೂಡ ಲವಂಗವನ್ನು ಚುಚ್ಚುತ್ತೀನಿ. ಈ ರೀತಿ ಲವಂಗವನ್ನು ಚುಚ್ಚಿ ನಾವು ಮಲಗುವಂಥ ಕೋಣೆಯಲ್ಲಿ ಇಡೋದ್ರಿಂದ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಇದ್ದರೆ ಅದೆಲ್ಲವೂ ಕಡಿಮೆ ಆಗುತ್ತೆ. ಹಾಗೆ ಈ ರೀತಿ ಇಡೋದ್ರಿಂದ ಸೊಳ್ಳೆ ನುಸಿಗಳ ಕಾಟನೂ ಕೂಡ ಇರೋದಿಲ್ಲ. ಸುಮಾರು 7 ಲವಂಗವನ್ನು ಒಂದು ನಿಂಬೆಹಣ್ಣಿನ ಹೋಳಿಗೆ ಚುಚ್ಚಿದ್ದೀನಿ. ಇಷ್ಟೇ ಚುಚ್ಚಬೇಕು ಅಂತ ಏನೂ ಇಲ್ಲ, ಎಷ್ಟು ಬೇಕಾದರೂ ಚುಚ್ಚಿ ನೀವು ಮಲಗುವಂಥ ಕೋಣೆಯಲ್ಲಿ ಇಡಬೇಕಾಗತ್ತೆ. ಇನ್ನು amavasya ದಿನ ನಾನು ಮಾಡುವಂಥ ಕೊನೆಯ ಪರಿಹಾರ ಬಂದು ಮನೆಯ ಮುಖ್ಯ ದ್ವಾರವನ್ನು ನೀಟಾಗಿ ಒರೆಸ್ಕೊಂಡು ಮನೆಯ ಮುಖ್ಯ ದ್ವಾರದ ಮೇಲೆ ಓಂ, ಸ್ವಸ್ತಿಕ್ ಹಾಗೆ ತ್ರಿಶೂಲದ ಚಿಹ್ನೆಗಳನ್ನು ಅರ್ಶಿಣವನ್ನು ನೀರಿನಲ್ಲಿ ಕಲಿಸ್ಕೊಂಡು ಅಥವಾ ಗಂಧವನ್ನು ಪೇಸ್ಟ್ ಥರ ಮಾಡಿಕೊಂಡು ಅದರಿಂದ ಮೇನ್ ಡೋರ್ ಮೇಲೆ ಬರೆದು ಕುಂಕುಮವನ್ನು ಇಡ್ತೀನಿ. ಈ ರೀತಿ ಈ 3 ಚಿಹ್ನೆಗಳನ್ನು ಯಾರ ಮನೆ ಮೇಲೆ ಬರೆದಿರ್ತಾರೋ ಅಂಥವರ ಮನೆ ಒಳಗಡೆ ಯಾವುದೇ ಕೆಟ್ಟ ಶಕ್ತಿ ಪ್ರವೇಶ ಮಾಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿನೇ ಈ 3 ಚಿಹ್ನೆಗಳನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಬರೆದಿರಬೇಕು ಬಾಗಿಲ ಮೇಲೆ. ಇದಿಷ್ಟನ್ನು ನಾನು amavasya ದಿನ ಫಾಲೋ ಮಾಡ್ತೀನಿ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಯಾವ ಯಾವ ಪರಿಹಾರವನ್ನು ಮಾಡ್ಕೊಳ್ತೀವೋ ಅದೆಲ್ಲದನ್ನು ಕೂಡ ಒಂದು ಬಟ್ಟೆ ಮೇಲೆ ಇಟ್ಟು ಒಂದ್ಸಲಿ ಆರತಿ ಮಾಡಿ ಕರ್ಪೂರದಿಂದ, ಹಾಗೆ ಕೊನೆಯಲ್ಲಿ ಧೂಪವನ್ನು ತೋರಿಸಿ ನಾವು ಮಾಡಿರುವಂಥ ಪರಿಹಾರವೆಲ್ಲವೂ ಕೂಡ ಸಿದ್ಧಿಸಲಿ ಅಂತ ಕೇಳಿಕೊಂಡು ಎನರ್ಜೈಸ್ಡ್ ಮಾಡಿ ಅನಂತರ ಅವುಗಳನ್ನು ಕಟ್ಟುವಂಥ ಜಾಗಕ್ಕೆ ಕಟ್ಟಬೇಕಾಗತ್ತೆ. ನಾನು ಮೊದಲೇ ಹೇಳ್ದಾಗೆ ಸಣ್ಣ ಪುಟ್ಟ ಪರಿಹಾರಗಳನ್ನು ಪ್ರತಿ ತಿಂಗಳು ಕೂಡ ಮಾಡ್ಕೊತೀನಿ. ಹಾಗೆ ದೊಡ್ಡ ದೊಡ್ಡ ಪರಿಹಾರಗಳು ಇವಾಗ ಬೂದುಗುಂಬಳಕಾಯಿ ಅಥವಾ ಅಲೋವೆರಾ ಕಟ್ಟುವಂಥದ್ದು ಇದೆಲ್ಲದನ್ನು ಕೂಡ ಪ್ರಮುಖವಾಗಿರುವಂಥ amavasya ದಿನ ಮಾತ್ರನೇ ಮಾಡುವಂಥದ್ದು. ಪ್ರತಿ ತಿಂಗಳು ಮಾಡಲೇಬೇಕು ಅನ್ನೋ ಅಗತ್ಯ ಇಲ್ಲ. ನಿಮ್ಮಲ್ಲಿ ಸಾಕಷ್ಟು ಜನ ಇವುಗಳನ್ನು ಫಾಲೋ ಮಾಡ್ತಾ ಇರ್ಬೋದು. ನೀವೇನಾದರೂ ಬೇರೆ ಥರದನ್ನು ಫಾಲೋ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ನನಗೂ ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಈ ವಿಡಿಯೋಯಿಂದ ನಿಮ್ಮೆಲ್ಲರಿಗೂ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.